ವಿದ್ಯಾಕಾಶಿ ಧಾರವಾಡ ನಗರದ ಮಲ್ಲಸಜ್ಜನ ಅಟಲ್ ಟಿಂಕರಿಂಗ್ ಲ್ಯಾಬ್ ಸಹಭಾಗಿತ್ವದಲ್ಲಿ ಮಲ್ಲಸಜ್ಜನ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ science and innovation model exhibition ಎಂಬ ಅತ್ಯಂತ ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತಾಂತ್ರಿಕ ರೂಪದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದ್ದ ಸೈನ್ಸ್ ಮಾಡೆಲ್ ಎಕ್ಸಿಬಿಷನ್ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ S D M College of Engineering and Technology ಕಾಲೇಜಿನ ಪ್ರಾಧ್ಯಾಪಕರಾದ ವಿದ್ಯಾಸಾಗರ್ ಕುಂಬಾರ್ಗೌಡರ್ ಆಗಮಿಸಿದ್ದರು. ಇನ್ನು ಸಮಾರಂಭದ ಗೌರವ ಅತಿಥಿಗಳಾಗಿ ಧಾರವಾಡದ ಸೀನಿಯರ್ ಪ್ರೊಫೆಸರ್ ದೀಪಕ್ ಕುಲಕರ್ಣಿಯವರು ಆಗಮಿಸಿದ್ದರು. ಸಮಾರಂಭದ ಅಧ್ಯಕ್ಷತೆಯನ್ನು ಮಲ್ಲಸಜ್ಜನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಹೂಗಾರ್ ಅವರು ವಹಿಸಿದ್ದರು.
I extend my thanks to Shri Prakash Karjit sir. Thank you, sir.
ಇನ್ನು ಸಮಾರಂಭದಲ್ಲಿ ಶಾಲಾ ಆಡಳಿತ ಮಂಡಳಿಯಿಂದ ಅತಿಥಿಗಳಿಗೆ ಹೂಗುಚ್ಛ ನೀಡುವ ಮೂಲಕ ಸ್ವಾಗತಿಸಲಾಯಿತು. ನಂತರದಲ್ಲಿ ಕಾರ್ಯಕ್ರಮವನ್ನು ವಿಧ್ಯುಕ್ತವಾಗಿ ಪ್ರಾರಂಭಿಸಲಾಯಿತು. ಈ ವೇಳೆ ಶಾಲಾ ಮಕ್ಕಳು ಅತಿಥಿಗಳಿಗೆ ತಾವು ಸಿದ್ಧಪಡಿಸಿದ್ದ ಪ್ರಾಯೋಗಿಕ ಸೈನ್ಸ್ ಪ್ರಾಜೆಕ್ಟ್ಗಳನ್ನು ಪ್ರದರ್ಶಿಸಿದರು. ಅಲ್ಲದೆ ತಾವು ಸಿದ್ಧಪಡಿಸಿದ್ದ ಪ್ರಾಜೆಕ್ಟ್ಗಳ ಕುರಿತಾಗಿ ಮಾಹಿತಿ ನೀಡಿದರಲ್ಲದೆ ಮಾದರಿ ಪ್ರಾಜೆಕ್ಟ್ಗಳ ಕಾರ್ಯವಿಧಾನವನ್ನು ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದರು. ಮಕ್ಕಳ ಪ್ರತಿಭೆ ಮತ್ತು ಅವರು ಸಿದ್ಧಪಡಿಸಿದ್ದ ಪ್ರಾಜೆಕ್ಟ್ಗಳನ್ನು ವೀಕ್ಷಿಸಿದ ಅತಿಥಿಗಳು ಹಾಗೂ ಶಾಲಾ ಮುಖ್ಯಸ್ಥರು ಹರ್ಷ ವ್ಯಕ್ತಪಡಿಸಿದರಲ್ಲದೆ ಮಕ್ಕಳಿಗೆ ವಿಶೇಷ ಪ್ರೋತ್ಸಾಹವನ್ನು ಸಹ ಈ ವೇಳೆ ತೋರಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಿದ್ಯಾಸಾಗರ್ ಕುಂಬಾರ್ಗೌಡರ್ ಅವರು, ಪ್ರತಿ ವಿದ್ಯಾರ್ಥಿಯೂ ಕೂಡ ಪ್ರತ್ಯೇಕ ಪ್ರತಿಭೆಯನ್ನು ಹೊಂದಿರುತ್ತಾರೆ. ಅವರನ್ನು ಪ್ರಸ್ತುತ ಕಾಲಘಟ್ಟಕ್ಕೆ ಹೊಂದಿಕೊಳ್ಳುವಂತೆ ಸದೃಢವಾಗಿ ಸಿದ್ಧಪಡಿಸುವ ಕಾರ್ಯ ಮಾಡಬೇಕಿದೆ ಎಂದು ತಿಳಿಸಿದರು.
ಏನು ಅಂತ ಹೇಳಿದ್ರೆ, ಈ ಸೈನ್ಸ್ ಎಕ್ಸಿಬಿಷನ್ ಸೈನ್ಸ್ ಎಕ್ಸಿಬಿಷನ್ ಭಾಳ ಚಲೋ ಒಂದು ಏನಂತ ಹೇಳಿದ್ರೆ ಈವೆಂಟ್ ನಾವೆಲ್ಲ ಆರ್ಗನೈಸ್ ಮಾಡ್ತೀವಿ. It's a immense of pleasure to be here today as a chief guest for inspiring science exhibition, witnessing the young minds of our future cope up with the scientific concept and showcase their innovative project with their interests. So ನಾನು ಇಲ್ಲೇನು ಹೇಳಬೇಕು ಅಂತ ಮಾಡೀನಿ ಅಂತ ಹೇಳಿದ್ರೆ, ಹುಡುಗರು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರು ಯಾವ ಥರ ನೀವು ಟ್ರೈನ್ ಮಾಡಿದ್ರೆ ಚಲೋ ಇರ್ತದ ಅಂತ, ಯಾವ ಥರ ಟ್ರೈನ್ ಮಾಡಬೇಕು ಅವ್ರಿಗೆ. ಫಸ್ಟ್ ಸ್ಟಾರ್ಟ್ ಆಗೋದಂದರೆ ಎವ್ರಿ ಪ್ರಾಜೆಕ್ಟ್ಸ್.
ಇನ್ನು ಗೌರವ ಅತಿಥಿಗಳಾಗಿ ಆಗಮಿಸಿದ್ದ ಹಿರಿಯ ಪ್ರಾಧ್ಯಾಪಕರಾದ ದೀಪಕ್ ಕುಲಕರ್ಣಿಯವರು ಸಹ ಮಾತನಾಡಿ, ಮಕ್ಕಳು ಉತ್ತಮ ಗ್ರಹಿಕೆ ಸಾಮರ್ಥ್ಯ ಹೊಂದಿರುತ್ತಾರೆ. ಅವರಿಗೆ ಸರಿಯಾದ ಮಾರ್ಗದರ್ಶನ ದೊರೆತರೆ ಖಂಡಿತ ವಿಶೇಷವಾದದ್ದನ್ನು ಸಾಧಿಸುವ ಸಾಮರ್ಥ್ಯವಿರುತ್ತದೆ. ಇಂತಹ ಕಾರ್ಯಕ್ರಮಗಳು ಆಯೋಜನೆಗೊಳ್ಳುವುದರಿಂದ ಮಕ್ಕಳು ಹೆಚ್ಚು ಪ್ರವರ್ಧಮಾನಕ್ಕೆ ಬರಲು ಅನುಕೂಲವಾಗುವುದರಲ್ಲಿ ಸಂಶಯವಿಲ್ಲ. ಶಾಲೆಯ ಕಾರ್ಯ ನಿಜಕ್ಕೂ ಅಭಿನಂದನಾರ್ಹವಾಗಿದೆ ಎಂದು ತಿಳಿಸಿದರು.
We ಆದ್ರೆ ನಾನು ಕಲಿತ ನೌಕರಿ ಆದಮೇಲೆ ಇಲ್ಲಿ ಡೈಟ್ ಅಂತೇಳಿ ಇದೆ, ನಿಮ್ಗೆ ಗೊತ್ತಿರಲಿ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಅಂತೇಳಿ ನಾವು ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಟೀಚರ್ಸ್ಗೆ, ಪ್ರೈಮರಿ ಮತ್ತು ಹೈಸ್ಕೂಲ್ ಟೀಚರ್ಸ್ಗೆ ಟ್ರೈನಿಂಗ್ ಕೊಡ್ತೀವಿ. ಅದೇ ರೀತಿ ಕೆಲವೊಂದು ಏಳು ವಿಂಗ್ಸ್ ಇರ್ತವೆ, ಬೇರೆ ಬೇರೆ ವಿಂಗ್ಸ್ ಇರ್ತವೆ. ಆ ವಿಂಗ್ಸ್ಗಳಲ್ಲಿ ನಾವು ಏನು ಮಾಡ್ತೀವಿ, ಕೆಲಸವನ್ನು ಮಾಡ್ತೀವಿ. ಶಾಲೆಗಳಿಗೆ ವಿಸಿಟ್ ಮಾಡ್ತೀವಿ, ಇನ್ಸ್ಪೆಕ್ಷನ್ ಮಾಡ್ತೀವಿ. ಅಕಾಡೆಮಿಕ್ ವಿಂಗ್ ಇದೆ ಆ್ಯಕ್ಚುಲಿ ಜಿಲ್ಲಾದ. ಒಂದು ಜಿಲ್ಲೆಯೊಳಗೆ ಎರಡು ಡಿಸ್ಟ್ರಿಕ್ಟ್ ಆಫೀಸ್ ಇರ್ತವೆ. ಒಂದು ಅಡ್ಮಿನಿಸ್ಟ್ರೇಷನ್ ಆಫೀಸ್, ಅದು ಉಪನಿರ್ದೇಶಕರು ಆಡಳಿತ. ನಮ್ಮ ಆಫೀಸು ಉಪನಿರ್ದೇಶಕರು ಅಭಿವೃದ್ಧಿ. ಅಕಾಡೆಮಿಕ್ ಆಗಿ ನಾವು ಜಾಸ್ತಿ ಕೆಲಸ ಮಾಡ್ತೀವಿ. ಅದರಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಅದನ್ನು ನಾವೇ ಯೂಶಲಿ ನೋಡ್ಕೊಳ್ತೀವಿ, ಅಂದ್ರೆ ಸೂಪರ್ವಿಷನ್ ಜಸ್ಟ್ ಏನು ಮಾಡ್ತಾ ಇದ್ದಾರೆ ಏನು ಅಂತೇಳಿ. ಸೊ ಆ ಒಂದು ನಿಟ್ಟೊಳಗೆ ಈ ಕೆಲಸ ಆಗ್ತಾ ಇದೆ.
ಇನ್ನು ಇದೇ ವೇಳೆ ಶಾಲಾ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಹೂಗಾರ್ ಕೂಡ ಮಾತನಾಡಿ, ಇಂದಿನ ಮಕ್ಕಳು ವಿಶೇಷ ಪ್ರತಿಭೆಯನ್ನು ಹೊಂದಿದ್ದು ಅವರಲ್ಲಿರುವ ಪ್ರತಿಭೆಯನ್ನು ಅನಾವರಣಗೊಳಿಸಲು ಇಂತಹ ಕಾರ್ಯಕ್ರಮಗಳು ಹೆಚ್ಚು ಉಪಯುಕ್ತವಾಗಿರುತ್ತವೆ. ಮಕ್ಕಳು ಮುಖ್ಯವಾಹಿನಿಯಲ್ಲಿ ಬಂದು ವಿಶೇಷವಾದದ್ದನ್ನು ಅರಿತುಕೊಳ್ಳಲು ಸಹ ಇಂತಹ ಎಕ್ಸಿಬಿಷನ್ಗಳು ಸಹಕಾರಿಯಾಗಿವೆ. ಇದನ್ನು ಯಶಸ್ವಿಗೊಳಿಸಲು ಶಿಕ್ಷಕರು ಸೇರಿ ಶಾಲಾ ಆಡಳಿತ ಮಂಡಳಿ ಸಾಕಷ್ಟು ಶ್ರಮವಹಿಸಿದ್ದು ಇದು ಪ್ರಶಂಸನಾರ್ಹವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಆ, ವಿದ್ಯಾಸಾಗರ್ ಸರು ಟೆಕ್ನಾಲಜಿ ಬಗ್ಗೆ, ಸ್ಕಿಲ್ಸ್ಗಳ ಬಗ್ಗೆ ಬಹಳ ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟು ಹೇಳಿದರು. ಅದು ಬೇರೆ ಉದಾಹರಣೆ ಅಂತ ಏನಿಲ್ಲ, ನಮ್ಮ ಶಾಲೆ ವಿದ್ಯಾರ್ಥಿ ಹಿಡ್ಕೊಂಡು ಹೇಳಿದರು ಅವರು. ಪ್ರಮೋದ್ ಮಡವಾಳ್ ಅಂತೇಳಿ ಅವ್ನು ನೋಡಿದ್ದೇನೆ ನಾನು, ಸಣ್ಣವಿದ್ದ ನೋಡಿದ್ದೇನೆ. ನಿಜಕ್ಕೂ ಅವ್ರು ಏನು ಹೇಳಿದ್ರು ಕರೆಕ್ಟು, ಸತ್ಯವಾದದ್ದು. ಯಾಕಂದ್ರೆ ಅವ್ರ ಮದರು ಹಗಲೆಲ್ಲ ಶಾಲೆಗೆ ಬಂದು ಏನು ಓದ್ತಾ ಇಲ್ರಿ, ಏನು ಮಾಡೋಂಗಿಲ್ಲವ, ಎಕ್ಸಾಮ್ ಒಳಗೆ ಭಾಳ ಕಡಿಮೆ ಮಾರ್ಕ್ಸ್ ತಗೊಂತ ಪದೇ ಪದೇ ಪ್ರೈಮರಿ ಒಳಗಿದ್ದ ಭಾಳ ಹೇಳ್ತಿದ್ರು. ನಾವು ಅವ್ನಿಗೇನು ಮೋಟಿವೇಟ್ ಮಾಡಿ ಹೇಳಿ ಕಳಿಸಿದ್ವಿ. ಬಟ್ ಆದರೂ ಎಸ್ ಎಸ್ ಎಲ್ ಸಿ ಪಾಸಾಗಿ ಹೋಗಿದ್ದು ನಮಗೆ ಬಹಳ ಆಶ್ಚರ್ಯ ಆಯಿತು. ಯಾಕಂದರೆ ಮಕ್ಕಳಲ್ಲಿ ಪರ್ಸೆಂಟೇಜ್ಗಿಂತ ಅವರು ಅವರಲ್ಲಿ ಏನು ಸ್ಕಿಲ್ಸ್ ಇದ್ದಾವೆ, ಅವರಲ್ಲಿ ಅಭಿರುಚಿ ಏನದ, ಅದನ್ನು ಟೀಚರ್ ಆದಂಥವ್ರು ನಾವು ಕಂಡುಕೊಂಡು ಅವ್ರನ್ನ ಇನ್ಸ್ಪೈರ್ ಮಾಡಿ ಎನ್ಕರೇಜ್ ಮಾಡ್ತಾ ಹೋದರೆ ಇವತ್ತಿನ ನಾಳೆ ಒಂದಲ್ಲ ಒಂದಿನ ಅವರು ಮುಂದೆ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದಲಾವಣೆ ಆಗ್ತಾರೆ ಅನ್ನೋದಕ್ಕೆ ಉದಾಹರಣೆಗಳು.
ಇನ್ನು ಎಕ್ಸಿಬಿಷನ್ನಲ್ಲಿ ಮಕ್ಕಳು ಹಲವಾರು ರೀತಿಯ ಪ್ರಯೋಗಾತ್ಮಕ ಮಾದರಿಗಳನ್ನು ರೂಪಿಸಿದ್ದು ಇವುಗಳು ಎಲ್ಲರ ಗಮನ ಸೆಳೆದವು. ಅಲ್ಲದೆ ವಿಜ್ಞಾನದ ಆಳ ಅಗಲ ಅರಿತುಕೊಳ್ಳುವಲ್ಲಿಯೂ ಸಾಕಷ್ಟು ಸಹಕಾರಿಯಾಗಿದ್ದವು. ಈ ಎಲ್ಲದರ ಮಧ್ಯದಲ್ಲಿ ಮಕ್ಕಳು ಸಹ ತಮ್ಮ ಪ್ರತಿಭೆಯ ಅನಾವರಣಕ್ಕೆ ಸಿಕ್ಕ ವೇದಿಕೆಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳುವುದರ ಮೂಲಕ ತಮ್ಮಲ್ಲಿರುವ ಸಾಮರ್ಥ್ಯವನ್ನು ಸಾದರಪಡಿಸಿದರು. ಇದನ್ನು ಕಂಡ ಶಾಲಾ ಶಿಕ್ಷಕರು, ಆಡಳಿತ ಮಂಡಳಿ ಸದಸ್ಯರು, ಶಾಲಾ ಮುಖ್ಯಸ್ಥರು ಹೆಮ್ಮೆಯ ಜತೆಗೆ ಹರ್ಷವನ್ನು ವ್ಯಕ್ತಪಡಿಸಿದರು.
ಒಟ್ನಲ್ಲಿ ವಿದ್ಯಾಕಾಶಿ ಧಾರವಾಡದಲ್ಲಿರುವ ಮಲ್ಲಸಜ್ಜನ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಪ್ರತಿ ಬಾರಿಯೂ ಮಕ್ಕಳಿಗೆ ಸಹಕಾರಿಯಾಗುವ ರೀತಿಯಲ್ಲಿ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಇತರ ಶಾಲೆಗಳಿಗಿಂತಲೂ ವಿಭಿನ್ನವಾಗಿ ತೋರುತ್ತಿದೆ. ಈ ಹಿನ್ನೆಲೆ ಶಾಲಾ ಮಕ್ಕಳು ಸೇರಿದಂತೆ ಪೋಷಕರು ಕೂಡ ಶಾಲೆಯ ಕಡೆಯಿಂದ ಮೂಡಿಬಂದ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. Nine live news, Dharwad.